Hi friends, welcome to my channel. ನಾನು ಪವಿತ್ರ. ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ. ಅದು ನನ್ನ ಅಪ್ಪ ಅಮ್ಮ. ನಮ್ಮೂರು ನಂಜನಗೂಡು. ನಾನು ಬೆಂಗಳೂರಿಗೆ ಮದುವೆ ಆಗಿರೋದು. ಅಪ್ಪ ಅಮ್ಮ ಟ್ರೈನ್ ಜರ್ನಿ ಸೇಫ್ ಅಂತ ಟ್ರೈನಲ್ಲಿ ಹೊರಡ್ತಾರೆ. ನಮ್ಮ ನಂಜನಗೂಡಿಂದ ಬೆಂಗಳೂರಿಗೆ ಬೆಳಗ್ಗೆ 8 ಗಂಟೆಗೆ ಟ್ರೈನ್ ಇದೆ. ಅಮ್ಮ ಅಪ್ಪ ಬೇಗ ಬಂದು ಲಗೇಜೆಲ್ಲ ಇಟ್ಕೊಂಡು ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿ ಟ್ರೈನು ಸಿಕ್ತು. ಅಲ್ಲಿಂದ ಅವರು ಟ್ರೈನಲ್ಲಿ ಒಂದೊಂದಷ್ಟು ಅಕ್ಕ ಫೋಟೋಸು ವೀಡಿಯೋಸ್ ಮಾಡ್ಕೊಂಡಿತ್ತು. ಆನಂತರ 12 ಗಂಟೆಗೆ, ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತಾರೆ. ನನ್ನ ಅಕ್ಕನ ಮಕ್ಕಳು, ಅಕ್ಕ, ನನ್ನ ಅಪ್ಪ ಅಮ್ಮ ಎಷ್ಟು ಜನ ಬಂದಿದ್ದರು. ಇವರು ನನ್ನ ಎರಡನೇ ಅಕ್ಕ, ಇವರು ನನ್ನ ಮೊದಲನೇ ಅಕ್ಕನ ಮಗಳು. ಗಾಡಿ ಓಡಿಸ್ತಾ ಇದ್ಲಲ್ಲ, ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಅಪ್ಪನೂ ಗಾಡಿ ಓಡಿಸ್ತೀನಿ ಅಂತ ಹೇಳ್ತಾ ಇದ್ರು. ಅಪ್ಪ ಎಕ್ಸೆಲ್ ಓಡಿಸ್ತಾ ಇದ್ರು, ಈ ಗಾಡಿ ಓಡಿಸ್ತಾ ತುಂಬ ಖುಷಿ ಪಡ್ತಾಯಿದ್ರು. ಅಕ್ಕನ ಗಾಡಿ ಓಡಿಸೋದು ಬರಲ್ಲ, ಕಲಿಯೋಕೆ ಟ್ರೈ ಮಾಡಿದ್ರು, ತುಂಬ ಭಯ ಪಡ್ತಾಯಿದ್ರು. ನನಗಿಬ್ಬರು ಅಕ್ಕ. ನನಗೆ ದೇವರು ಕೊಟ್ಟಿರೋ ವರ ಅಂದರೆ ನನ್ನ ಇಬ್ಬರು ಅಕ್ಕ. ಅಪ್ಪ ಅಮ್ಮನಕ್ಕಿಂತ ಜಾಸ್ತಿ ನನ್ನ ಅಕ್ಕನೇ ನನ್ನ ನೋಡ್ಕೊಂಡಿರೋದು. ಇಬ್ಬರು ಅಕ್ಕನೂ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನನಗೆ. ಈ ಅಕ್ಕನ ಹತ್ರ ನಾನು ಜಾಸ್ತಿ ಜಗಳಾಡೋದು, ಆದರೆ ಈ ಅಕ್ಕನೇ ನನ್ನ ಜಾಸ್ತಿ ಪ್ರೀತಿ ಮಾಡೋದು. ಅಕ್ಕನ ಕೈಲಿ ತುಂಬ ಭಯ ಪಡ್ತಾಯಿದ್ಲು. ಒಂದ್ಸಲ ಗಾಡೀಲೂ ಬಿದ್ಲು. ಎಷ್ಟೇ ಟ್ರೈ ಮಾಡಿದ್ರು ಗಾಡಿ ಕಲಿಯೋಕ್ಕೆ ಆಗಲಿಲ್ಲ ಅವಳಿಗೆ. ತುಂಬ ಭಯ ಪಡ್ತಾಯಿತ್ತು. ಒಂದು ದಿನಕ್ಕೆಲ್ಲ ಗಾಡಿ ಕಲಿಯೋಕ್ಕಾಗಲ್ಲ ಅಲ್ಲ, ಎಷ್ಟೇ ಟ್ರೈ ಮಾಡಿದ್ರು ಆಗ್ತಾ ಇರಲಿಲ್ಲ. ನನ್ನ ಮಗ ಅಮ್ಮ ತಂದಿರೋ ತಿಂಡಿ, ನನ್ನ ಅಕ್ಕ, ನನ್ನ ಅಕ್ಕನ ಮಕ್ಕಳು, ನನ್ನ ದೊಡ್ಡಕ್ಕನ ಮಗಳು, ನಾನು ಅಕ್ಕ, ನಾನು ಅಕ್ಕ. ನನ್ನ ಇಬ್ಬರು ಮಕ್ಕಳಿಗೆ ಅವರೇ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಜಾಸ್ತಿ ಇಷ್ಟ ಅಂದರೆ ನನ್ನ ಅಕ್ಕನೇ. ಇನ್ನು ಜಾಸ್ತಿ ಯಾರನ್ನೂ ಹಚ್ಕೊಳ್ಳಿ, ಏನಾರು ಕೇಳೋದಿದ್ರು ಅಷ್ಟೇ ಅವ್ರು ಈ ಅಕ್ಕನ್ನೇ ಕೇಳೋದು. ಈ ನನ್ನ ಮಗ ಅಂತೂ ತಿಂಡಿ ಏನು ತಿಂಡಿ ತಂದರೂ ಅಪ್ಪ ಅಮ್ಮ
ಫೇವ್ರೇಟು. ಆಮೇಲೆ ಅದುವೇ.
ಅಂತಾನೆ. ತಾತ ಅಮ್ಮ ಬಂದಿದ್ದು ತುಂಬ ಖುಷಿ ಇತ್ತು.
ಆಮೇಲೆ.
ನಾನು ವೀಡಿಯೋಸೇ ಮಾಡ್ಕೊಳಕ್ಕಾಗಲಿಲ್ಲ, ಮನೆ ಕೆಲಸ, ಅಮ್ಮ ಅವ್ರ ಜೊತೆ ತುಂಬ ಮಾತಾಡೋದಿತ್ತು ನನಗೆ. ಇನ್ನು ಅಪ್ಪ ನಮ್ಮನ್ನ ಈ ಥರ ಅಪ್ಪ ನಮ್ಮ ಜೊತೆ ಇದ್ದಿದ್ದು ತುಂಬ ಕಡಿಮೆ. ಅಷ್ಟು ಖುಷಿಯಾಗಿರ್ತಾ ಇರಲಿಲ್ಲ. ಅಪ್ಪಂಗೆ ಜಾಸ್ತಿ ಸಾಲ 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 ಅಂತ ಟೆನ್ಷನ್ ಇರ್ತಾಯಿದ್ರು. ಈ ಸಲ ಬಂದಾಗ ತುಂಬ ರಿಲ್ಯಾಕ್ಸ್ ಆಗಿದ್ಲು. ಎಕ್ಸೆಲ್ ಗಾಡಿ ಓಡಿಸೋ ಅಭ್ಯಾಸ ಇತ್ತು, ಈ ಗಾಡಿ ಟ್ರೈ ಮಾಡಿರಲಿಲ್ಲ. ಈ ಟ್ರೈ ಮಾಡಿ ಗಾಡಿ ಚೆನ್ನಾಗಿದೆ ಓಡಿಸ್ಬೋದು ಅಂತ ಅಂತ ಇದ್ರು. ಅಪ್ಪ ಈ ರೀತಿ ಖುಷಿಯಾಗಿದ್ದಿದ್ದು ನನಗೆ ತುಂಬ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಇನ್ನು ಊರಿಂದ ಒಂದಷ್ಟು ಲಗೇಜ್ಗಳು ತೊಗೊಂಡು ಬಂದಿದ್ದರು. ಒಂದು ಅಕ್ಕಿ ತೊಗೊಂಡು ಬಂದಿದ್ದರು. ನಾನು ಬೇಡ ಅಂದರೂ ಕೇಳಲ್ಲ ಅವರು. ಅಷ್ಟು ದೂರದಿಂದ ತೊಗೊಂಡು ಬರಬೇಕು, ಆಗಲ್ಲ, ಅದು ಟ್ರೈನಲ್ಲಿ, ಗಾಡಿ ಆದರೆ ಬಂದ್ಬಿಡ್ಬೋದು. ಈ ಲಗೇಜೆಲ್ಲ ಎತ್ಕೊಂಡು ಟ್ರೈನ್ಗೆ ಹಾಕೊಂಡು ಬಂದ್ಬಿಡ್ಬೋದು, ಆದರೆ ಮೆಜೆಸ್ಟಿಕ್ಕಿಂದ ಈ ಬಸ್ ಸ್ಟ್ಯಾಂಡಿಗೆ ತಲುಪ್ಸೋದಿದೆಯಲ್ಲ, ತುಂಬ ಕಷ್ಟ. ಅದರಲ್ಲೂ ಕಾಯಿ ಅಂತ ತುಂಬ ತೂಕ ಇರುತ್ತೆ. ಕಾಯಿ, ಕೊಬ್ಬರಿ, ಅಕ್ಕಿ, ತರಕಾರಿ, ತುಂಬ ಲಗೇಜ್ಗಳು ತೊಗೊಂಬಂದಿದ್ರು. ಎಲ್ಲರೂ 2 ದಿನ ಇದ್ದರು. ಮತ್ತು 2 ದಿನ ಆದಮೇಲೆ ಮತ್ತೆ ಹೊರಟ್ಬಿಟ್ರು. ಹೋದಾಗ ತುಂಬ ಬೇಜಾರಾಯ್ತಿತ್ತು. ಅಕ್ಕ ಹೋದಾಗ ಒಂದು ವೀಡಿಯೋ ಕಾಲ್ ಮಾಡಿದ್ದೆ. ಹೊರಟಾಗ ತುಂಬ.